ನಮ್ಮ ತಾಯಿಯವರ ಆಶಯದಂತೆ ಪೌರ ಕಾರ್ಮಿಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಪ್ರತಿ ವರ್ಷ ಅರಿಶಿನ ಕುಂಕುಮ, ಸೀರೆ ವಿತರಣೆ, ಅನ್ನದಾನ ಮುಂತಾದ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಯುವ ಮುಖಂಡ ಸಾಮ್ರಾಟ್ ಸುಬ್ಬು ಹೇಳಿದರು. ನಗರದ ಪೇಟೆ ಚಾಮನಹಳ್ಳಿಯಲ್ಲಿ ಅವರ ತಾಯಿಯವರಾದ ದಿವಂಗತ ಶ್ರೀಮತಿ ನಾರಾಯಣಮ್ಮರವರ ಎರಡನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರು ಸೇರಿದಂತೆ ನೂರಾರು ಮಂದಿ ಮಹಿಳೆಯರಿಗೆ ಸೀರೆ ವಿತರಿಸಿ ಮಾತನಾಡಿದ ಅವರು, ಪುಣ್ಯ ಸ್ಮರಣೆ ಸೇವಾ ಕಾರ್ಯಕ್ರಮಗಳು ಇತರರಿಗೆ ಸ್ಫೂರ್ತಿಯಾಗುವಂತೆ ಪ್ರತಿ ವರ್ಷ ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ನಮ್ಮ ತಾಯಿಯವರ ಆಶಯದಂತೆ ನಮ್ಮ ಕುಟುಂಬದವರು ನಡೆಸಿಕೊಂಡು ಬರುತ್ತಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಸುರೇಶ್ ಬಾಬು, ವಕೀಲ ಮಂಜುನಾಥ್, ಚಿತ್ರನಟ ಕರಾಟೆ ಶ್ರೀನಿವಾಸ್, ಮುಖಂಡರಾದ ಕರ್ನಾಟಕ ರಕ್ಷಣಾ ವೇದಿಕೆ ಸೋಮಣ್ಣ, ಯುವರಾಜ್, ಕಲ್ಲೇಶ್, ಕೀಲುಕೋಟೆ ಬಾಲು, ಗುಂಡ, ಮಂಜುನಾಥ್ ಹಾಗೂ ದಿವಂಗತ ನಾರಾಯಣಮ್ಮರವರ ಕುಟುಂಬದವರು ಹಾಜರಿದ್ದರು.
ನಮ್ಮಮ್ಮ ನಾರಾಯಣಮ್ಮನವರ ಎರಡನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದ ನಿಮಿತ್ತ ಕೋಲಾರ ನಗರಸಭೆ ಪೌರ ಕಾರ್ಮಿಕರಿಗೆ ಒಂದು ಸೀರೆ ಮತ್ತು ಅರ್ಶಿನ ಕುಂಕುಮ ಕೊಡುವ ಒಂದು ಕಾರ್ಯನ ಇವತ್ತು ಹಮ್ಮಿಕೊಂಡಿದ್ದೀವಿ. ಹಾಗೂ ಇಲ್ಲಿ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಮತ್ತು ಅಕ್ಕ ತಂಗಿಯರಿಗೆ ಸೀರೆ, ಅರ್ಶಿನ ಕುಂಕುಮ ಒಂದು ಕೊಡುವಂಥ ಕೆಲಸನ ನಾವು ನಮ್ಮ ಅಮ್ಮನ ಪುಣ್ಯ ಸ್ಮರಣೆ ಕಾರ್ಯ ನಿಮಿತ್ತ ಇವತ್ತೊಂದು ಈ ಕಾರ್ಯನ ಮಾಡ್ತಾ ಇದ್ದೀವಿ.